ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ್ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇನ್ನುವರೆಗೂ ನಡೀತಾ ಇರುವುದಕ್ಕೆ ಇದುವೇ ಸಾಕ್ಷಿ. ಕರ್ನಾಟಕ ಸಮತಾ ಸೈನಿಕ ದಳ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಪ್ರತಿಭಟನೆ ಮುಖಾಂತರ ತಹಶೀಲ್ದಾರರಿಗೆ ಮನವಿ ಪತ್ರ ನೀಡಲಾಯಿತು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ್ ಗ್ರಾಮದ ಯಮನೂರಪ್ಪ ಈರಪ್ಪ ಬಂಡಿಹಾಳ್ 23 ವರ್ಷದ ಈತನು ಕಟ್ಟಿಂಗ್ ಮಾಡಿಸಿಕೊಳ್ಳಲು ಕರಮುಡಿ ಗ್ರಾಮದ ಮುದುಕಪ್ಪ ಅಂದಪ್ಪ ಹಡಪದ್ ಈತನ ಹತ್ತಿರ ಹೋಗಿರುತ್ತಾನೆ. ಸದರಿ ಮುದುಕಪ್ಪ ಅಂದಪ್ಪ ಹಡಪದ್ ಈತನು ಯಮನೂರಪ್ಪ ಈರಪ್ಪ ಬಂಡಿಹಾಳ್, ನೀನು ಪರಿಶಿಷ್ಟ ಜಾತಿಯ ಅಂದರೆ ಎಸ್ಸಿ ವ್ಯಕ್ತಿ ಇದ್ದು ನಾನು ನಿಮ್ಮ ಜಾತಿಯವರಿಗೆ ಕಟ್ಟಿಂಗ್ ಮಾಡುವುದಿಲ್ಲ ಎಂದು ಅಮಾನವೀಯವಾಗಿ ಹೇಳಿದ್ದರಿಂದ ಮಾತಿಗೆ ಮಾತು ಬೆಳೆದು ಮುದುಕಪ್ಪ ಅಂದಪ್ಪ ಹಡಪದ್ ಈತನು ಪರಿಶಿಷ್ಟ ಜಾತಿಯ ಯಮನೂರಪ್ಪ ಈರಪ್ಪ ಬಂಡಿಹಾಳ್ ಈತನನ್ನು ತನ್ನ ಕೈಯಲ್ಲಿ ಇದ್ದ ಕತ್ರಿಯಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿರುತ್ತಾನೆ. ನಂತರ ಮುದುಕಪ್ಪ ಅಂದಪ್ಪ ಹಡಪದ್ ಈತನು ಕೊಲೆ ಮಾಡಿ ಯಮನೂರಪ್ಪ ಬಂಡಿಹಾಳ್ ಈತನ ಸಹೋದರನಿಗೆ ಫೋನ್ ಮಾಡಿ, ನಿಮ್ಮ ಸಹೋದರ ನಮ್ಮ ಅಂಗಡಿಯ ಮುಂದೆ ಮಲಗಿದ್ದಾನೆ, ಆತನನ್ನ ಕರೆದುಕೊಂಡು ಹೋಗಿ ಎಂದು ಹೇಳಿರುತ್ತಾನೆ. ಆಗ ಯಮನೂರಪ್ಪ ಬಂಡಿಹಾಳ್ ಈತನ ಸಹೋದರ ಸ್ಥಳಕ್ಕೆ ಬಂದು ಯಮನೂರಪ್ಪ ಬಂಡಿಹಾಳ್ ಈತನನ್ನ ಆಸ್ಪತ್ರೆಗೆ ತೆಗೆದುಕೊಂಡು ಹೋದಾಗ ಸದರಿ ಆಸ್ಪತ್ರೆಯ ವೈದ್ಯರು ಯಮನೂರಪ್ಪ ಬಂಡಿಹಾಳ್ ಈತನು ಮೃತನಾಗಿದ್ದಾನೆ ಎಂದು ತಿಳಿಸಿರುತ್ತಾರೆ. ಸದರಿ ಘಟನೆಯ ಕುರಿತು ಮುದುಕಪ್ಪ ಅಂದಪ್ಪ ಹಡಪದ್ ಈತನ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಈ ಕಾರಣ ಮಾನ್ಯರು ಮೃತ ಯಮನೂರಪ್ಪ ಈರಪ್ಪ ಬಂಡಿಹಾಳ್ ಈತನ ಕುಟುಂಬಕ್ಕೆ ಆದಷ್ಟು ಬೇಗನೆ ಸರ್ಕಾರದಿಂದ ಬರತಕ್ಕ ಸೌಲಭ್ಯಗಳನ್ನ ಕೂಡಲೇ ಪೂರೈಸಬೇಕು ಮತ್ತು ತಪ್ಪಿತಸ್ಥನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಸಂದರ್ಭದಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳ ಜಿಲ್ಲಾ ಅಧ್ಯಕ್ಷರಾದ ಶಿವಾಜಿ ಎನ್ ಬಾಲೇಶ್ಗೋಳ್, ಕಾನೂನು ಸಲಹೆಗಾರ ರಾಜೇಂದ್ರ ಮೋಶಿ, ದಲಿತ ಮುಖಂಡರಾದ ಸುನೀಲ್ ಭೈರನ್ನವರ್, ತಾಲೂಕಾ ಅಧ್ಯಕ್ಷರಾದ ಷಣ್ಮುಖ್ ದೇವರಮನೆ, ಗಣಪತಿ ಜಾಡರ್, ಹಂಜಾನಟ್ಟಿ ಗ್ರಾಮದ ಕರ್ನಾಟಕ ಸಮತಾ ಸೈನಿಕ ದಳ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Koppal.
ಇವತ್ತು ಕರ್ನಾಟಕ ಸಮತಾ ಸೈನಿಕ ದಳ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಾ ಘಟಕ ವತಿಯಿಂದ ಏನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಂಗನಾಳ್ ಗ್ರಾಮದಲ್ಲಿ ಯಮನೂರಪ್ಪ ಬಂಡಿಹಾಳ್ ಈತನನ್ನ ಮುದುಕಪ್ಪ ಹಡಪದ್ ಈತನು ತನ್ನ ಕೈಯಲ್ಲಿದ್ದ ಕತ್ರಿಯಿಂದ ಚುಚ್ಚಿ ಕೊಲೆ ಮಾಡಿದ್ದು, ಇದು 21ನೇ ಶತಮಾನದಲ್ಲಿದ್ದರೂ ಕೂಡ ಒಂದು ಅಮಾನವೀಯ ಕೃತ್ಯ. ಯಾಕಂತಂದರೆ ಪೂರ್ವದಲ್ಲಿ ಜಾತಿ ವ್ಯವಸ್ಥೆ ಇತ್ತು, ಆದರೆ ಸಂವಿಧಾನ ಜಾರಿಯಾಗಿ ಇವತ್ತಿಗೆ ಸುಮಾರು 70 ವರ್ಷಗಳು ಕಳೆದರೂ ಕೂಡ ಇನ್ನೂ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಹಾಗೇ ಇದೆ. ಅದಕ್ಕೆ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಘನ ಭಾರತ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಅದು ಅಲ್ಲದೆ ಏನು ನಮ್ಮ ಯಮನೂರಪ್ಪ ಬಂಡ್ಯಾಳ್ ಈತನ ಕೊಲೆಯನ್ನು ಮಾಡಿದ ಮುದುಕಪ್ಪ ಹಡಪದ್ ಈತನ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಬೇಕು. ಅದು ಅಲ್ಲದೆ ಏನು ನಮ್ಮ ಬಂಡಿಹಾಳ್ ಈತನಿಗೆ ಬರ್ತಕ್ಕಂಥ ಸರ್ಕಾರದ ಸವಲತ್ತು ಸಂಪೂರ್ಣವಾಗಿ ಆತನ ಮನೆಯವರಿಗೆ ದೊರೆಯುವಂಥ ವ್ಯವಸ್ಥೆ ಕರ್ನಾಟಕ ಸರ್ಕಾರ ಮಾಡಬೇಕು. ಅದು ಅಲ್ಲದೆ ಈ ಪ್ರತಿಯೊಂದು ಈ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಏನು ಜಾತಿ ವ್ಯವಸ್ಥೆ ಇದೆ, ಇದು ಸಂಪೂರ್ಣವಾಗಿ ಹೋಗಬೇಕು. ಆ ಹೋಗುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಮುಂದೆ ನಿಂತು ತನ್ನ ಕೆಲಸವನ್ನು ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ಜೈ ಭೀಮ್.
ಜೈ ಭೀಮ್.